ತುಂಬ ದಿನ ಆಗಿತ್ತು ಲಾಗ್ನ ಮಾಡಿರಲಿಲ್ಲ. ಇವತ್ತು ತುಂಬ ಟೈಮು ಇರಲಿಲ್ಲ ಆಗಿತ್ತು, ಈ ಕೆಲಸ ಆ ಕೆಲಸ ಅಂತೇಳಿ ತುಂಬ ಕೆಲಸ ಇತ್ತು, ಓಡಾಟ ಇತ್ತು. ಎರಡು ಇಲ್ಲಿ ನೋಡಿ, ಒಂದೇ ತೊಟ್ಟಿಗೆ ಎರಡು ಹೂವು ಇದೆ. ಇದು ನಾವು 12 ಫೂಟಿಗೆ ನೆಟ್ಟಿದ್ದೀವಿ ಬಣ್ಣದ ಸಾಲಿಗೆ. ಹಾಗಾಗಿ 12 ಫೂಟಿಂದ ಒಂದು ಆಗಿ ಈ ಹೊಂಡಕ್ಕೆ ಕರೆಕ್ಟಾಗಿ ಇಲ್ಲಿ ಮಧ್ಯೆ ಸೆಂಟ್ರಾಗಿ ನೆಡೋದು ಈ ರೀತಿ. ಹಾಗೆ ಈ ಕಡೆಯಿಂದನೂ ಸ್ಟ್ರೇಟು ಕರೆಕ್ಟಾಗಿ ನಾಲ್ಕು ದಿಕ್ಕಿಂದನೂ ಕೂಡ, ಈ ನಾಲ್ಕು ದಿಕ್ಕೇ ಆಯಿತು, ಕಡೆ ಒಂದು ಬಣ್ಣ ಅದನ್ನು ನೆಡುವ ಇವಾಗ ಅಂತ ಹೇಳಿ. ಮಳೆಗಾಲದಲ್ಲಿ ನೆಟ್ಟರೂ ಕೂಡ ಇಲ್ಲಿ ಆಗ್ತಾ ಇರಲಿಲ್ಲ, ಇಷ್ಟಿರೋದಲ್ಲ. ಹಾಗಾಗಿ ಮರೆ ಮಾಡಿಬಿಟ್ರೆ ಕೆಲಸ ಮುಗಿಯತ್ತೆ. ಮಾಡಿದ್ದೀವಿ ಆಲ್ರೆಡಿ. ಹೀಗೆ ಒಳಗಡೆ ಫುಲ್ಲಾಗಿ ತಂಪಲಲ್ಲಿರೋದು ಇದೆ. ಹೇಳಿದ್ನಾಗಿತ್ತು ಇದೆ ಅಂತ ಹೇಳ್ಬಿಟ್ಟು, ಇನ್ನೂ ಅದು ಹಾಳೆನ ಒಡೆದಿಲ್ಲ, ಹಾಗೇ ಇದೆ. ನಾನು ನೋಡಿರಲಿಲ್ಲಾಗಿತ್ತು, ಇವತ್ತೇ ಅಡಿಕೆ ಹಾಕ್ಲಿಕ್ಕೆ ಬಂದಾಗ ಇಲ್ಲಿ ಕಾಣಿಸ್ತು. ಈಗ ಚೆಂದ ಮಾಡಿದ್ದಾರೆ ಮೆಟ್ಲು ಕೂಡ. ನಾವು ಸ್ವಲ್ಪ ಲೇಟ್ ಹಾಕೋದ್ರಿಂದ ನಮ್ಮದು ಸ್ವಲ್ಪ ಲೇಟು, ಯಾಕಂದರೆ ಒಂದು ಸತಿ ನಾವು ಊಟನೂ ತೆಗೆದುಕೊಂಡಿದ್ವಿ, ಹಾಗಾಗಿ ಸ್ವಲ್ಪ ಲೇಟು. ಇನ್ನು ಸಂಕ್ರಾಂತಿ ನೆಕ್ಸ್ಟ್ ನಮ್ಮದು ಅಡಿಕೆ ಕೊಯ್ಲು ಮುಗಿಯತ್ತೆ. ಗಿಡ ಒಂದೇ ಒಂದು ಬುಡ ಇದೆ, ಇದು ಈ ಕಲರಿಂದು ಮತ್ತು ಈ ಕಲರಿಂದು ಎರಡು ಸೇರಿ ಒಂದೇ ಬುಡದಲ್ಲಿ ಈ ಹೂವು ಭಾಳ ಡಿಫ್ರೆನ್ಸ್ ಇದೆ. ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತೇಳಿ ಒಂದೇ ಗಿಡಕ್ಕೆ. ಸ್ವಲ್ಪ ರೆಡಿಯಾಗಿದ್ದಾರೆ. ನಮ್ಗೆ ಭಯ ಆಗೋಗಿತ್ತು ಮೊದಲನೇ ಇವಳು, ಅವಳಕ್ಕಿಂತ ಇವಳೇ ದೊಡ್ಡವಳು, ಆದರೂ ಕೂಡ ಬೆಳವಣಿಗೆಯಲ್ಲಿ ಸ್ವಲ್ಪ ವೀಕ್ ಇದ್ದಾಳೆ, ಅವಳಿಗೆ ಈ ಥರ ಆಗಬೇಕಿತ್ತು ಅಂತ ಹೇಳಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ತುಂಬ ದಿನಗಳ ನಂತರ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಏನಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ, ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ತುಂಬ ದಿನ ಆಗಿತ್ತು ಲಾಗ್ನ ಮಾಡಿರಲಿಲ್ಲ. ಇವತ್ತೇ ತುಂಬ ಟೈಮು ಇರಲಿಲ್ಲ ಆಗಿತ್ತು, ಈ ಕೆಲಸ ಆ ಕೆಲಸ ಅಂತೇಳಿ ತುಂಬ ಕೆಲಸ ಇತ್ತು, ಓಡಾಟ ಇತ್ತು, ಎಲ್ಲನೂ ಮಾಡ್ತಾ ಮಾಡ್ತಾ ಲಾಗ್ನ ಮಾಡಲಿಕ್ಕೆ ಆಗೇ ಇರಲಿಲ್ಲ. ಹಾಗೆ ಲಾಗ್ನ ಮಾಡಿದ್ರೆ ಆಗಲ್ಲ, ಎಡಿಟ್ ಮಾಡಲಿಕ್ಕೆಲ್ಲ ಟೈಮ್ ಬೇಕಿತ್ತು, ಹಾಗಾಗಿ ಅದಕ್ಕೆಲ್ಲ ಟೈಮ್ ಸಿಗೋದಿಲ್ಲ ಅಂತೇಳಿ ಲಾಗ್ನ ಮಾಡೋದು ಸ್ವಲ್ಪ ದಿನ ನಿಲ್ಲಿಸಿದ್ದಾಗಿತ್ತು. ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡೋ 2025ಗೆ ಪ್ರತಿದಿನ ಲಾಗ್ನ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದಾಗಿತ್ತು. ಅದ್ರ ಕೆಲಸ ಜಾಸ್ತಿ ಆಗಿರೋದ್ರಿಂದ ಲಾಗ್ನ ಮಾಡೋಕ್ಕೆ ಮುಟ್ಟಿರಲಿಲ್ಲ. ಈ ತೋಟಕ್ಕೆ ಅರ್ಧ ಕೆಲಸನ ಮಾಡಬೇಕಿದ್ರೆ ಲಾಗ್ನ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿದ್ನಾಗಿತ್ತು. ಹಾಗೆ ಇದಕ್ಕೆ ಎಲ್ಲ ಕೆಲಸನ ಮುಗಿಸಿ ಡ್ರಿಪ್ಪೆಲ್ಲ ಬಿಟ್ಟು ನೀರನ್ನು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಎಲ್ಲದಕ್ಕೂ ಅಡಿಕೆ ಸಸಿಗೆ ಏನೆಲ್ಲ ಈ ಥರ ಕಟ್ಟೋದಿರತ್ತಲ್ಲ ಅದನ್ನೆಲ್ಲ ಪೂರ್ತಿಯಾಗಿ ಕಟ್ಟಿ ಮುಗಿಸಿದ್ವಿ. ಹಾಗೆ ಸ್ವಲ್ಪ ಇವತ್ತು ಅಡಿಕೆ ಸಸಿನ ನೆಡೋದು ಬಾಕಿ ಉಂಟು. ಒಂದು ಸ್ವಲ್ಪ ಸತ್ತೋಗಿರೋದು ಮಳೆಗಾಲ ಮುಗಿದ ತಕ್ಷಣ ನೆಡಬೇಕಿತ್ತು, ಆವಾಗ ಟೈಮ್ ಸಿಕ್ಕಿರಲಿಲ್ಲ ಆಗಿತ್ತು. ಇವಾಗ ನೀರು ಬಿಡೋ ಟೈಮಿಗೆ ಅಡಿಕೆ ಸಸಿನ ನೆಡುವ ಅಂತ ಹೇಳಿ ಎಲ್ಲ ಹೊಂಡ ಎಲ್ಲ ತೋಡಿ ಕ್ಲಿಯರ್ ಮಾಡಿಟ್ಟಿದ್ದೀನಿ. ಹಾಗೆ ಸಾಯೋಗು ಅಂತ ಬರುವಂಥ ಸಸಿನೂ ಕೂಡ ನೆಡುವ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗೆ ಇವತ್ತು ಅದಕ್ಕೆ ಕೆಲಸಕ್ಕಂತ ಹೇಳಿ ಇವತ್ತು ಇಲ್ಲಿ ಬಂದಿದ್ದೀವಿ. ಆಲ್ರೆಡಿ ಡಿಪ್ಪೆಲ್ಲ ಬಿಟ್ಟು ಬಂದಾಗ ಇಲ್ಲಿ ಮೋಟರ್ನ ಸ್ಟಾರ್ಟ್ ಮಾಡಿ ಇಟ್ಟಿರ್ತೀವಿ. ಸೊ ಬನ್ನಿ, ಅಡಿಕೆ ಸಸಿನ ಇವಾಗ ನೆಡಲಿಕ್ಕೆ ಇಲ್ಲಿ ಹೊಂಡನೆಲ್ಲ ತೋಡಿ ರೆಡಿ ಮಾಡಿ ಇಟ್ಟಿದ್ದಾರೆ.
ಇಲ್ಲಿ ಇವಾಗ ಅಡಿಕೆ ಸಸಿನ ನೆಡುವ ಹೇಗೆ ನೆಡ್ತೀವಿ ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಸತ್ತೋಗಿರುವಂಥ ಸಸಿ ಆಲ್ರೆಡಿ ಇಲ್ಲಿ ಹೊಂಡನ ತೋಡಿಟ್ಟಿದ್ವಿ. ಆಲ್ರೆಡಿ ಇಲ್ಲಿ ಡ್ರಿಪ್ ನೀರು ಬಿಟ್ಟಿರೋದ್ರಿಂದ ಹೊಂಡಕ್ಕೆ ನೀರು ಆಲ್ರೆಡಿ ಸ್ಟಾಕ್ ಇದೆ. ಹಾಗೆ ಇದು ನೆಟ್ಟಿದ ತಕ್ಷಣ ಇದಕ್ಕೆ ಚಪ್ರ ಮಾಡಬೇಕು, ಅಂತಂದರೆ ಮರೆ ಮಾಡಬೇಕು, ಇಲ್ಲ ಅಂತಂದರೆ ಅದು ಸಾಯುತ್ತೆ. ಯಾಕೆಂದರೆ ಫುಲ್ ಬೇಸಿಗೆ ಅಲ್ಲ ಇವಾಗ. ಹಾಗಾಗಿ ಇವಾಗ ಶಶಿನ ನೆಟ್ಬಿಟ್ಟು ಸೊ ನೆಕ್ಸ್ಟ್ ಸಿಗುವ, ಹೇಗೆ ಶಶಿನ ನೆಡ್ತಿದ್ದೀವಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. ಆಲ್ರೆಡಿ ಶಶಿನ ತಂದಿಟ್ಕೊಡ್ತೀವಿ. ಸುಮಾರು ದೊಡ್ಡ ಇರುವಂಥ ಶಶಿನೇ ಕೊಟ್ಟೊಳಗೆ ಹಾಕಿರೋದು, 2 ವರ್ಷದ ಶಶಿ ಅದು ತಂದು ಇಲ್ಲಿ ನೆಡ್ತಾ ಇದ್ದೀವಿ. ಹಾಗೆ ಚಿಕ್ಕಿರುವಂಥ ಶಶಿನೂ ಕೂಡ ಸಾಯಕ್ಕೆ ಬಂದಿರೋದು, ಅದನ್ನು ತೆಗೆದುಬಿಟ್ಟು ಇವಾಗ ನೆಡುವ ಅಂತೇಳಿ ಅಂದ್ಕೊಂಡಿದ್ದೀವಿ.
ಹಾಗೆ ನಾನು ನಮ್ಮ ಮನೆಯಲ್ಲಿ ಆದಂತಹ ಎರಡು, ಇಲ್ಲಿ ನೋಡಿ, ಒಂದೇ ತೊಟ್ಟಿಗೆ ಎರಡು ಹೂವಿದೆ. ಇದು ನಿನ್ನೆ ಅರಳಿರೋದು, ಇದು ಇವತ್ತಿಂದು ಹೇಗಾಗಿದೆ ಅಂತ ಹೇಳಿ.
ಬೆಳಿಗ್ಗೆ ದೇವರು ಪೂಜೆಗಂತ ಹೇಳಿ ಹೂ ಕೊಯ್ಯೋಕೆ ಹೋದಾಗ ಕಾಣಿಸ್ತು. ಈ ಹೂ ಕೊಯ್ಯೋ ಅರಳಿದೆಯಲ್ಲ, ಕೊಯ್ಯುವ ಅಂತಳಗ ನೋಡ್ತೀನಿ. ಆವಾಗ ಇನ್ನೊಂದು ಮಗು ಕೂಡ ಇತ್ತು. ಹಾಗೆ ಬಿಟ್ಟು ನೆಕ್ಸ್ಟ್ ನಿಮಗೆಲ್ರಿಗೂ ತೋರಿಸುವ ಅಂತ ಹೇಳಿ ಸೊ ತೋರಿಸ್ತಾ ಇದ್ದೀನಿ. ನಿಮ್ಮನೇಲೂ ಕೂಡ ಇದೇ ಥರ ಆದರೆ ಹೇಳಿ ನಮಗೂ. ಈ ಹೊಂಡಕ್ಕೆ ಶಶಿ ನೆಡಬೇಕಂದ್ರೆ ಅಳತೆ ಕರೆಕ್ಟಾಗಿರಬೇಕು. ಆ ಶಶಿಯಿಂದನೂ ಕೂಡ ಕರೆಕ್ಟಾಗಿ ಅಳತೆ ಮಾಡಬೇಕು. ಹೇಗೆ ಫುಲ್ ಎಲ್ಲ ಕಡೆಯಿಂದನೂ ಎಷ್ಟು ಬರುತ್ತೋ ಆ ಸಾಲಿಂದ ಕರೆಕ್ಟಾಗಿ ಅಳತೆ ಮಾಡಿಬಿಟ್ಟು ಶಶಿನ ನೆಡಬೇಕು. ಮಿಡ್ಲ್ ಸೆಂಟ್ರಲ್ಲಿ ಕರೆಕ್ಟಾಗಿ ಈ ಸಾಲಿಗೂ, ನೆಕ್ಸ್ಟ್ ಈ ಸಾಲಿಗೂ ಆ್ಯಂಡ್ ಈ ಸಾಲಿಗೂ. ಇದು ಕೊನೆಯದಾಗಿ ಇರೋದ್ರಿಂದ ಮೂರೇ ಸಾಲು ಬಂದಿದೆ. ಇಲ್ಲಾಂತಂದರೆ ಈ ಕಡೆಗೂ ಈ ಕಡೆ ನಾಲ್ಕು ದಿಕ್ಕಿಂದನೂ ಕೂಡ ಸಾಲು ನೋಡ್ಕೊಂಡು ಮಧ್ಯದಲ್ಲಿ ನೆಡಬೇಕು. ಇದು ನಾವು 12 ಫೂಟಿಗೆ ನೆಟ್ಟಿದ್ದೀವಿ ಬರ್ಣದಕ್ಕೆ ಸಾಲಿಗೆ. ಹಾಗಾಗಿ 12 ಫೂಟಿಂದ ಒಂದು ಉದ್ದವಾದ ಒಂದು ಕೋಲನ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಕಾಲಿಗೆಯಿಂದನೂ ಕೂಡ ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ನಾಲ್ಕು ದಿಕ್ಕಿಂದ ಅಳತೆ ಮಾಡಿ ಶಶಿನ ನೆಡಬೇಕು. ಒಟ್ರಾಶಿ ಹೋಗೋದು ಶಶಿ ನೆಟ್ಬಿಟ್ರೆ ನೆಕ್ಸ್ಟ್ ಹೈಟ್ ಆದಾಗ ಕರೆಕ್ಟಾಗಿ ಸಾಲು ಬರೋದಿಲ್ಲ. ಇಲ್ಲಿ ನೋಡಿ, ಇದನ್ನೆಲ್ಲ ಕರೆಕ್ಟಾಗಿ ಈ ಥರ ಸಾಲಾಗಿ ಇದೆ. ಹೀಗೆ ಪೂರ್ತಿಯಾಗಿ ಸಾಲಾಗಿ ನೆಡಬೇಕಾಗತ್ತೆ. ಇದನ್ನು ಅಳತೆ ಮಾಡಿಬಿಟ್ಟು ನೆಡೋದು. ಈ ರೀತಿಯಾಗಿ ನಮ್ಮ ನೀರು ಬೀಳುತ್ತೆ. ಈ ರೀತಿ ಬುಷ್ಣ ಮಾಡಿಬಿಟ್ಟು ನಾವು ಈ ತೋಟಕ್ಕೆ ನೀರನ್ನ ಮಾಡಿದ್ವಿ. ಈಗ ಇದನ್ನು ಶಶಿನ ಈ ಹೊಂಡಕ್ಕೆ ಅಳತೆ ಮಾಡಿಬಿಟ್ಟು ನೆಡೋದು. ಇವಾಗ ಇದನ್ನು ನಾವು ಕರೆಕ್ಟಾಗಿ ಈ ಬುಡಕ್ಕೆ ಅರ್ಧಕ್ಕೆ ತಗೊಂಡಿದ್ವಿ. ಯಾಕೆಂದರೆ ಅರ್ಧ ಈ ಕಡೆ ಹೋಗುತ್ತೆ, ಅರ್ಧ ಈ ಕಡೆ ಹೋಗುತ್ತೆ. ಇದು ದೊಡ್ಡಾಗಿದೆ ಶಶಿನ ಕರೆಕ್ಟಾಗಿ ಮಿಡ್ಲ್ ಅರ್ಧದಕ್ಕೆ ಇಟ್ಕೊಂಡಿದ್ದೀವಿ. ಹಾಗೆ ಫುಲ್ ಸ್ಟ್ರೇಟಾಗಿ ಇಲ್ಲಿ ಮಧ್ಯದ ಹೊಂಡದೊಳಗೆ ಎಲ್ಲಿಗೆ ಮುಟ್ಟತ್ತೆ ಅಂತ ಹೇಳಿ ಇಲ್ಲಿ ಇಡೋದು. ಹಾಗೆ ಕಾಲಿಗೆಯಿಂದನೂ ಕೂಡ ಅಳತೆ ಮಾಡೋದು. ಹಾಗೆ ಈ ಸಾಲಿಂದ ಕರೆಕ್ಟಾಗಿ ಕಣ್ಣಾಯಿಸಿ ಸ್ಟ್ರೇಟಾಗಿ ಈ ಹೊಂಡಕ್ಕೆ ಕರೆಕ್ಟಾಗಿ ಇಲ್ಲಿ ಮಧ್ಯ ಸೆಂಟ್ರಾಗಿ ನೆಡೋದು. ಈ ರೀತಿ ಅಳತೆ ಮಾಡಿ ನೆಡಬೇಕು. ಈ ಕಡೆಯೂ 9 ಫುಟಿಗೆ ಶಶಿ ಇದ್ದಿದ್ದರೆ ಈ ಕಡೆಯಿಂದನೂ ಅಳತೆ ಮಾಡಬೇಕಿತ್ತು. ಸದ್ಯಕ್ಕೆ ಇಲ್ಲಿ ತೋಟ ಎಂಡಾಗಿದೆ, ಇಲ್ಲಿ ಕಾಲಿಗೆ ಬಂದಿದೆ. ಹಾಗಾಗಿ ಇಲ್ಲಿ ಮತ್ತೆ ಕಂಟಿನ್ಯೂ ಇಲ್ಲ. ಹಾಗಾಗಿ ಈ ಕಡೆಯಿಂದ ಒಂದು, ಮತ್ತು ಈ ಸಾಲಿಂದು ಮತ್ತು ಈ ಸಾಲಿಂದು ಅಳತೆ ಮಾಡಿ ಸೆಂಟ್ರಿಗೆ ನೆಡೋದು. ಈಗ ಶಶಿನ ಇವಾಗ ನೆಟ್ಟಿರೋದು ಈ ಸಾಲಿಂದನೂ ಕರೆಕ್ಟಾಗಿ ಬಂದಿದೆ, ಈ ಸಾಲಿಂದನೂ ಕರೆಕ್ಟಾಗಿ ಬಂದಿದೆ. ಹಾಗೆ ಇದು ಬರ್ಣ, ಇದನ್ನು ಸ್ಟ್ರೇಟಾಗಿ ಇಲ್ಲಿಂದ ಇದನ್ನು ಕೂಡ ಹಾಗೆ ಇಲ್ಲಿ ಬಾಳೆ ಹಿಂಡುಂಟು, ಕಾಣಿಸೋದಿಲ್ಲ. ಈ ಕಡೆಯಿಂದನೂ ಸ್ಟ್ರೇಟು, ಹಾಗೆ ಈ ಕಡೆಯಿಂದನೂ ಸ್ಟ್ರೇಟು, ಕರೆಕ್ಟಾಗಿ ನಾಲ್ಕು ದಿಕ್ಕಿಂದನೂ ಕೂಡ. ಈ ನಾಲ್ಕು ದಿಕ್ಕೇ ಆಯಿತು, ಕಡೆ ಒಂದು ಬರ್ಣಲ್ಲ ಸ್ಟ್ರೇಟ್ ಲೆವೆಲ್. ಟೋಟಲಾಗಿ 5 6 6 ದಿಕ್ಕಿಂದನೂ ಮಧ್ಯೆ ಸೆಂಟ್ರಲ್ಲಿ ನೆಟ್ಟಿದ್ದೀವಿ ಅಳತೆ ಮಾಡಿ.
ಹಾಗೆ ಕಾಲ್ಗಿಂದನೂ ಈ ಕಡೆಯಿಂದ ಸೇಮ್ ಆಗಿ ಅಳತೆ ಮಾಡಿ ನೆಟ್ಟಿದ್ರೆ ಮುಗೀತು.
ಈ ಸಸಿ ಹೊಂಡದೊಳಗೆ ಆಲ್ರೆಡಿ ನೀರುಂಟು. ಆದರೆ ಸಸಿ ನೆಡ್ಬೇಕಾದ್ರೆ ಈ ಥರ ನೀರು ಇರಬಾರ್ದು. ಇಲ್ಲಿ ಆಲ್ರೆಡಿ ನಾವು ನೀರು ಬಿಟ್ಟಿರೋದ್ರಿಂದ ನೀರು ಅಲ್ಲಿಗೆ ಬಂದ್ ಮಾಡಿರಲಿಲ್ಲ, ಆಗಿತ್ತು ನೀರಿತ್ತು. ಆದರೆ ಈ ಥರ ನೀರಿಟ್ಟರೆ ಜೌಳಾಗುತ್ತೆ ಜಾಸ್ತಿಯಾಗಿ, ಬದುಕೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಬೇರೆ ಮಣ್ಣನ್ನು ತಂದು ನಾವು ಹಾಕಿ ಆ ಸಸಿನ ನೆಟ್ಟಿದ್ವಿ. ಹಾಗೆ ಸಸಿ ಎಲ್ಲ ನೆಟ್ಟಾದಮೇಲೆ ಸೈಡಿಂದ ಮಣ್ಣಿರುತ್ತಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಚೌಕಾಕೃತಿಯಲ್ಲಿ ಹಾಕಿ ಈ ಥರ ಮಣ್ಣನ್ನು ಹಾಕಿಬಿಟ್ಟು ಕರೆಕ್ಟಾಗಿ ಮೆಟ್ಟಬೇಕು. ಮಳೆಗಾಲದಲ್ಲಾದರೆ ಸಿಕ್ಕಾಪಟ್ಟೆ ನೆಡಬೇಕು. ಈಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಅಷ್ಟೆಲ್ಲ ನೆಡಬೇಕಂತೇಳಿಲ್ಲ. ಪೂರ್ತಿಯಾಗಿ ಆ ಕೊಟ್ಟೆ ಪ್ಲಾಟ್ ಸಮೇತ ಇರುವಂಥ ಲೆವೆಲಿಗೆ ಮಣ್ಣು ಹಾಕಿದ್ರೆ ಕರೆಕ್ಟಾಗಿ ಮಣ್ಣು ಹಾಕಿಬಿಟ್ಟು ಮೆಟ್ಟಿದ್ರೆ ಸಾಕು.
ಎರಡು ಸಸಿಗೆ ನಾನು ಅವತ್ತು ಬಂದಾಗ ಮರೆ ಮಾಡಿಟ್ಟು ಹೋಗಿದ್ನಾಗಿತ್ತು. ಆದರೆ ಇವಾಗ ಈ ಸಸಿನ ತೆಗೆದು ಬೇರೆದು ನೆಡುವ, ಇದು ಆಗೋದು ಡೌಟು ಅಂತ ಹೇಳಿದ್ರೆ. ಯಾಕೆಂದರೆ ಅಷ್ಟು ಮಣ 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 ಆಗ್ತಾಯಿತ್ತದು. ಯಾಕೆಂದರೆ ಫುಲ್ಲು ಅದಕ್ಕೆ ಮಳೆಗಾಲದಲ್ಲಿ ಫುಲ್ಲು ನೀರಿತ್ತು, ಹಾಗಾಗಿ ಈ ಥರ ಮಣ ಮಣ ಆಗ್ತಾಯಿದೆ ಅದು. ಇವಾಗ ಬೇರೆ ಸಸಿನಲ್ಲಿ ತಂದು ಇಟ್ಕೊಂಡಿದ್ದೀವಿ, ದೊಡ್ಡ ಸಸಿ ಸ್ವಲ್ಪ, ಅದಕ್ಕೆ ಅದನ್ನು ನೆಡುವ ಇವಾಗ ಅಂತ ಹೇಳಿ. ಮಳೆಗಾಲದಲ್ಲಿ ನೆಟ್ಟರೂ ಕೂಡ ಇಲ್ಲಿ ಆಗ್ತಾ ಇರಲಿಲ್ಲ. ಇಷ್ಟು ಚಿಕ್ಕದಿದೆ ಸಸಿ. ಈ ಸಸಿನ ಮತ್ತೆ ದೊಡ್ಡ ಆಗೋದು ಅಂತೂ ಗ್ಯಾರಂಟಿ ಕಾಣಿಸ್ತಾ ಇಲ್ಲ, ಯಾಕಂದರೆ ಬುಡ ಸಮೇತ ಅದು ಅಲ್ಲಾಡ್ತಾ ಉಂಟು ಹೀಗೆ. ಅದಕ್ಕೆ ಇವಾಗ ಈ ಚಪ್ಪರ ಮಾಡಿರೋದನ್ನು ತೆಗೆದು ಬೇರೆ ಸಸಿ ನೆಡಬೇಕು. ಇದನ್ನು ಕೂಡ ಸೇಮ್ ಹಾಗೆ ಆಗಿದೆ, ಚಿಕ್ಕದಾಗಿ, ಇಷ್ಟು ಚಿಕ್ಕದಾಗಿ ಇದೆ. ಇದು ಒಂಥರ ದೊಡ್ಡನೇ ಆಗಿಲ್ಲ, ಹೀಗಿದೆ ಅದು. ಅದನ್ನು ಈಗ ಚಪ್ಪರ ಮಾಡಿ ಬಿಚ್ಚಿ ಹೊಸದು ನೆಡಬೇಕು. ಸಸಿ ಎಲ್ಲ ನೆಟ್ಟಾಯಿತು. ಈಗ ಅದಕ್ಕೆ ಮರೆ ಮಾಡಬೇಕು. ಆದಷ್ಟು ಬೇಗ ಮರೆ ಮಾಡಬೇಕು, ಇಲ್ಲ ಅಂತಂದರೆ ಮತ್ತೆ ಅದು ಬಾಡೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇವಾಗ ಜಸ್ಟ್ ಅಷ್ಟು ನೆಟ್ಟಿರೋದಲ್ಲ, ಹಾಗಾಗಿ ಮರೆ ಮಾಡಿಬಿಟ್ರೆ ಕೆಲಸ ಮುಗಿಯುತ್ತೆ. ಈಗ ಅದಕ್ಕೆ ಮರೆ ಮಾಡಲಿಕ್ಕೆ ಸಾಂಗೆ ಏನೇನು ಸಿಗುತ್ತೋ ಅದನ್ನೆಲ್ಲ ಹಾಕಿ ಕರೆಕ್ಟಾಗಿ ಮರೆ ಮಾಡಿಬಿಟ್ರೆ ಮುಗೀತು. ಹೀಗೆ ಆಗಿ ಎಲ್ಲದಕ್ಕೂ ಕೂಡ ಮರೆ ಮಾಡಿದ್ವಿ ಈ ರೀತಿಯಾಗಿ. ಇದಿಲ್ಲಿ ಎರಡಕ್ಕೆ ಈ ಸಸಿಗೂ ಹೀಗೆ ಮಾಡಿದ್ವಿ. ಅಂದರೆ ಎಲ್ಲ ಸಸಿಗೂ ಕೂಡ ಈ ರೀತಿ ಹೈಟಾಗಿ ಮೂರು ಕಡೆಯಿಂದ ಕೋಲು ಹಾಕಿಬಿಟ್ಟು ಆ ಕಡೆ ಈ ಕಡೆ ಮಾಡಿ ಒಂಥರ ದೊಡ್ಡ ಚಪ್ರ ಥರ ಮಾಡಿದ್ವಿ. ಈ ಕಡೆ ಒಳಗಡೆ ಫುಲ್ ಅಡಿಕೆ ಸಸಿಗೆ ಈ ರೀತಿಯಾಗಿ ನೆರಳಾಗತ್ತೆ. ಇದಕ್ಕೂ ಕೂಡ ಹೇಗೆ ಎಲ್ಲ ಕೂಡ ಬಾಳೆ ಹೆಡೆನ ತಂದ್ಕೊಂಡು ಈ ರೀತಿಯಾಗಿ ಮಾಡಿದ್ವಿ. ಆಲ್ರೆಡಿ ಈ ಹೊಂಡಕ್ಕಿನ ನೀರು ಫುಲ್ಲು ಸ್ಟಾಕ್ ಹಾಕ್ಕೊಂಡಿದ್ಯಪ್ಪ. ನೋಡಬೇಕು ಅದು ಏನು ಹಿಂಗ್ತಾ ಇಲ್ವಾ ಅಥವಾ ಏನಂತ ಹೇಳಿ. ಆಲ್ರೆಡಿ ಸಸಿ ತುಂಬಿ ಆಗಬೇಕಿದ್ರೂ ಕೂಡ ನೀರಿತ್ತು, ಹಾಗೆ ಏನಾಗದೆ ಅಂತೇಳಿ ನೋಡಬೇಕಾಯ್ತು ಅದಕ್ಕೆ. ಇದು ಸ್ವಲ್ಪ ಚಿಕ್ಕ ಸಸಿಯಾಗಿತ್ತು, ಹಾಗಾಗಿ ಚಿಕ್ಕ ಮಾಡಿದ್ವಿ. ಆಲ್ರೆಡಿ ಹೀಗೆ ಒಳಗಡೆ ಫುಲ್ಲಾಗಿ ತಂಪಲಲ್ಲಿರೋದು. ಮಳೆಗಾಲ ಬಂದ ತಕ್ಷಣ ಅಷ್ಟನ್ನು ಮುಚ್ಚಿ ಓಪನ್ ಮಾಡಿಕೊಡ್ಬೇಕು, ಇಲ್ಲಾಂತಂದರೆ ನೆರಳಾಗಿ ಸತ್ತೋಗ್ಬಿಡತ್ತೆ. ಅಡಿಕೆ ಸಸಿನೆಲ್ಲ ನೆಟ್ಟಿ ಅದಕ್ಕೆ ಮರೆ ಮಾಡಿ ಆಯಿತು. ಫುಲ್ ಅಂದರೆ ಫುಲ್ಲು ಫುಲ್ ಫುಲ್ ಬಿಸಿಲು. ಪಂಪನ್ನ ಸ್ಟಾರ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದೆರಡು ತಾಸು ಆಯಿತು ನಾವು ಬಂದು. ಆದರೆ ಡೀಪಲ್ಲಿ ಇವಾಗ ಟೈಮಿಗೆಲ್ಲ ಚಾಲು ಮಾಡಿದ್ರೂ ಕೂಡ ಇದು ಬಾವಿ ಏನು ಖಾಲಿ ಆಗೋದಿಲ್ಲ ಇವಾಗ. ಹಗಲು ರಾತ್ರಿ ಸ್ಟಾರ್ಟ್ ಮಾಡಿದ್ರು ಕೂಡ ಬಾವಿ ನೀರು ಖಾಲಿ ಆಗೋದಿಲ್ಲ. ಯಾಕೆಂದರೆ ಆಲ್ರೆಡಿ ಈ ಕಾಲಿಗೆಲ್ಲ ನೀರು ಹರಿತಾನೇ ಇದೆ. ಹಾಗಾಗಿ ನೀರು ಖಾಲಿ ಆದಂಗೆ ನೀರು ಬಾವಿ ಒಳಗೆ ಬಂದು ಸೇರ್ಕೊಂಡ್ಬಿಡತ್ತೆ. ಹಾಗಾಗಿ ಬಾವಿ ಖಾಲಿ ಆಗೋದು ಡೌಟು. ಇವಾಗ ನಾವು ಎಷ್ಟೊತ್ತು ಇರ್ತೀವೋ ಅಷ್ಟೊತ್ತು ಮಷಿನ್ನ ಸ್ಟಾರ್ಟ್ ಮಾಡಿ ಇಡೋದು. ಅವತ್ತು ತೋರಿಸಿದ್ನಾಗಿತ್ತು ಒಂದೇ ಒಂದು ಹೊಂಬಾಳೆನ ಒಡೆದಿದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಈ ಕಡೆ ಮತ್ತೊಂದು ಹಾಳೆನೂ ಕೂಡ ಬಿಟ್ಟಿದೆ. ಇದಕ್ಕೂ ಕೂಡ ಇದೆ, ಹೇಳಿದ್ನಾಗಿತ್ತು ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ಅದು ಹಾಳೆನ ಒಡೆದಿಲ್ಲ, ಹಾಗೇ ಇದೆ. ಎರಡು ಎರಡು ಬಂದಿದೆ ಇದಕ್ಕೆ, ಇನ್ನೊಂದಕ್ಕಿಲ್ಲ, ಎರಡೇ ಅನಿಸುತ್ತೆ ಇದಕ್ಕೆ. ಇನ್ನೂ ಎಲ್ಲೂ ಕಾಣಿಸ್ತಾ ಇಲ್ಲ. ಇದ್ರೆ ಈ ಕಡೆ ಇದೆ, ಈ ಕಡೆ ಹಳೆಗೆ ಒಂದು ಸ್ವಲ್ಪ ಇದ್ದರೆ ಇರಬೇಕು, ಒಂದು ಚಿಕ್ಕದು. ಎರಡನ್ನ ಬಂದಿದೆ ಆಲ್ರೆಡಿ. ಇನ್ನು ಯಾವ ಅಡಿಕೆ ಮರಕ್ಕೂ ಬಿಟ್ಟಿಲ್ಲ, ಇದಕ್ಕೆ ಎರಡನ್ನ ಬಿಟ್ಟಿದೆ. ನಾವು ಬಂದಾಗಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇವಾಗ ಸುಮಾರು 2.5 ಗಂಟೆ ಆಗಿದೆ. ಇನ್ನೂ ಬಾವಿ ನೀರು ರಿಂಗೇ ಖಾಲಿ ಆಗಿಲ್ಲ. ನೆಕ್ಸ್ಟ್ ಒಂದು ಮಣ್ಣಿಂದ ಇದಿದೆ 6 ಫೂಟು, ರಿಂಗಿಂದ 11 ಫೂಟ್ ಇದ್ದಿದೆ. ಆದರೂ ಕೂಡ ರಿಂಗಿಂದೇ ಖಾಲಿಯಾಗಿಲ್ಲ ಇನ್ನೂ. ಖುಷಿ ಆಗ್ತಾ ಉಂಟು, ಇದೇ ಥರ ನೀರು ಇರಲಿ ಕೊನೆ ತನಕನೂ ಅಂತ ಹೇಳಿ. ಅಲ್ಲಿ ತೋಟಕ್ಕೆ ಹೋಗಿದ್ರಾಗಿತ್ತು, ಅಲ್ಲೆಲ್ಲ ಪೂರ್ತಿಯಾಗಿ ಕೆಲಸನ ಮುಗಿಸ್ಕೊಂಡು ಮಧ್ಯಾಹ್ನ ಬಂದ್ವಿ ಊಟಕ್ಕೆ. ಊಟ ಎಲ್ಲ ಮಾಡಿಬಿಟ್ಟು ಟೀ ಎಲ್ಲ ಕುಡ್ದಾಯಿತು. ಈಗ ಮನೆ ಹತ್ರ ಇರೋ ತೋಟಕ್ಕೆ ಒಂದು ತೋಟಕ್ಕೆ ಅಮ್ಮ ಹೆಕ್ಕೊಂಡ್ಬಂದಿದ್ದಾರೆ. ಮೇಲಿನ ತೋಟಕ್ಕೆ ಒಂದು ಹೆಕ್ಕೋದು ಉಂಟು ಅಡಿಕೆನ, ಅದನ್ನು ಹೆಕ್ಕೊಂಡು ಈಗ ಬರೋಕ್ಕಂತ ಹೋಗ್ತಾ ಇದ್ದೀನಿ. ಈಗ ಬಂದಿದ್ದೆ ಮತ್ತು ಹೂವಿನ ಗಿಡಕ್ಕೆಲ್ಲ ನೀರು ಬಿಡಬೇಕು. ನಿನ್ನೆ ಒಂದಿನ ಬಿಟ್ಟು ಒಂದಿನ ಹೂವಿನ ಗಿಡಕ್ಕೆ ನೀರು ಬಿಡ್ತಾ ಇದ್ದೀನಿ. ಹಾಗಾಗಿ ಈಗ ಬರಬೇಕಿದ್ರೆ ಮೋಟರ್ ಸ್ಟಾರ್ಟ್ ಮಾಡಿ ಬರೋದು. ನೆಕ್ಸ್ಟ್ ಹೂವಿನ ಗಿಡಕ್ಕೆಲ್ಲ ನೀರು ಬಿಡುವ. ಹಾಗೆ ಗುಲಾಬಿ ಗಿಡನ ಎಲ್ಲ ಕಟ್ಟು ಮುಗಿಸಿದ್ದೀನಿ. ಅದನ್ನು ಯಾವ ರೀತಿಯಾಗಿ ಕಟ್ಟಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸಿದ್ದೀನಿ. ಬಟ್ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಚೆಂದ ಕಾಣಿಸ್ತಾ ಉಂಟು ಇವಾಗ ಗುಲಾಬಿ ಗಿಡ ಎಲ್ಲ ಸ್ವಲ್ಪ ಸ್ವಲ್ಪ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಇಷ್ಟು ಬೇಗ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ತೋರಿಸ್ತೀನಿ. ಈಗ ತೋಟಕ್ಕೆ ಹೋಗಿ ಅಡಿಕೆನೆಲ್ಲ ಹೆಕ್ಕಿ ಸೊ ನೆಕ್ಸ್ಟ್ ನಿಮಗೆ ಹೂವಿನ ಗಿಡನ ತೋರಿಸ್ತೀನಿ. ಇಲ್ಲೂ ಮೆಟ್ಟಿಲು ಮಾಡಿರೋದು ನೋಡಿರಲಿಲ್ಲಾಗಿತ್ತು, ಎಷ್ಟು ಚೆಂದ ಮಾಡಿದ್ದಾರೆ. ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಅಪ್ಪ ಮಾಡಿದ್ರೆ ಅಮ್ಮ ಮಾಡಿದ್ರ, ನಾನು ನೋಡಿರಲಿಲ್ಲಾಗಿತ್ತು. ಇವತ್ತೇ ಅಡಿಕೆ ಹೆಕ್ಲಿಕ್ಕೆ ಬಂದಾಗ ಇಲ್ಲಿ ಕಾಣಿಸ್ತು. ಈಗ ಚೆಂದ ಮಾಡಿದ್ದಾರೆ ಮೆಟ್ಟಿಲು ಕೂಡ. ಇಲ್ಲ ಅಂತಂದರೆ ಇಲ್ಲಿ ಸರಿಯಾಗಿ ದಾರಿನೇ ಇರ್ತಾ ಇರಲಿಲ್ಲ, ಸ್ವಲ್ಪ ಇಳಿಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗಿರೋದು. ಇವಾಗ ಚೆಂದ ಆಯಿತು ದಾರಿನ ಹೀಗೆ ಹತ್ತಲಿಕ್ಕೆ ಇವಾಗ ಸ್ಟೆಪ್ಪು ಬೈ ಸ್ಟೆಪ್ಪು. ಈ ತೋಟದ ಪೂರ್ತಿಯಾಗಿ ಅಡಿಕೆ ಹೆಕ್ಕು ಮುಗಿಸಿದೆ. ಇಲ್ಲಿ ಎಲ್ಲರ ತೋಟದ್ದು ಅಡಿಕೆ ಕೊಯ್ದಾಗಿದೆ. ಇನ್ನು ಇಲ್ಲಿರೋದು ನಮ್ಮದು ಮತ್ತು ನಮ್ಮ ಮೇಲ್ಗಡೆ ಇರೋ ತೋಟದ ಎರಡೇ ತೋಟದಿದೆ. ಹಾಗೆ ಕೆಳಗಡೆಯಲ್ಲಿ ನಮ್ಮ ಅಕ್ಕಪಕ್ಕ ಎರಡು ತೋಟದ್ದು ಮತ್ತು ನಮ್ಮದೊಂದು ಅಷ್ಟೇ ಜನದ್ದು. ಮತ್ತು ಎಲ್ಲರದ್ದು ಕೂಡ ನಮ್ಮೂರಲ್ಲಿ ಅಡಿಕೆ ಕೊಯ್ದು ಆಲ್ರೆಡಿ ಮುಗಿಸ್ಕೊಂಡ್ರು. ನಾವು ಲೇಟಾಗಿ ಕೊಯ್ತೀವಿ, ಯಾಕಂದರೆ ನಾವು ಜಾಸ್ತಿ ಚಾಲಿ ಮಾಡೋದ್ರಿಂದ, ನಾವು ಸ್ವಲ್ಪ ಲೇಟಾಗಿ ಕೊಯ್ಯೋದ್ರಿಂದ ನಮ್ಮದು ಸ್ವಲ್ಪ ಲೇಟು. ಯಾಕಂದರೆ ಒಂದು ಸತಿ ನಾವು ಊಟನೂ ತೆಗೆದುಕೊಂಡಿದ್ವಿ.
ಹಾಗಾಗಿ ಸ್ವಲ್ಪ ಲೇಟು. ಇನ್ನು ಸಂಕ್ರಾಂತಿ ನೆಕ್ಸ್ಟ್ ನಮ್ಮದು ಅಡಿಕೆ ಕೊಯ್ಲು ಮುಗಿಯುತ್ತೆ. ಆದರೆ ನಮ್ಮೂರು ಭಾಳ ಸ್ಪೀಡಪ್ಪ ಜನ. ಈ ವರ್ಷನೇ ಸ್ವಲ್ಪ ಲೇಟ್ ಆಯಿತು ಅವರಿಗೆ, ಇಲ್ಲ ಅಂತಂದರೆ ಡಿಸೆಂಬರಿಗೆ ಎಲ್ಲರದು ಅಡಿಕೆ ಕೊಯ್ಲು ಮುಗಿಸಿದ್ರಾಗಿತ್ತು. ಈ ಸಲ ಸ್ವಲ್ಪ ಜನವರಿ 10ನೇ ತಾರೀಕಿಗೆ ತನಕ ಬಂದಿದೆ. ಈಗ ನಾವು ಬಿಡಿ ಯಾವಾಗಲೂ ಲೇಟೆಷ್ಟೇ, ನಮ್ಮ ಜನವರಿ ಎಂಡ್ ತನಕನೂ ನಮ್ಮದು ಅಡಿಕೆ ಕೊಯ್ಲು ನಾರ್ಮಲ್ ಆಗಿರುತ್ತೆ. ಈ ಸಲನೇ ಸಂಕ್ರಾಂತಿ ನೆಕ್ಸ್ಟು ಅಡಿಕೆನ ಕೊಯ್ದು ಮುಗಿಸ್ತಾ ಇದ್ದೀವಿ. ಸೊ ಈಗ ಅಡಿಕೆನೆಲ್ಲ ಇಷ್ಟು ಸಿಕ್ಕಿದೆ, ಹೆಕ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಿಬಿಟ್ಟು ಹೂವಿನ ಗಿಡಕ್ಕೆಲ್ಲ ಈಗ ನೀರು ಬಿಡೋ ಪ್ರೋಗ್ರಾಮು 4 ಗಂಟೆ ಆಗಿದೆ. ನೀರು ಬಿಡೋ ಅಷ್ಟರಲ್ಲಿ ಸದಾ ಹದ ಆಗತ್ತೆ. ನನ್ನ ಗುಲಾಬಿ ಹೂಗಳಿಗೆ ಈ ರೀತಿಯಾಗಿ ಹೂ ಬಿಡ್ತಾ ಇದೆ. ಇದೊಂದು ಆ್ಯಂಡ್ ನೆಕ್ಸ್ಟ್ ಇದೊಂದು ಕಲರು, ಹಾಗೆ ಇದೆಲ್ಲ ಅರಳೋಗ್ಬಿಟ್ಟಿದೆ. ಇಲ್ಲೂ ಕೂಡ ಹಾಗೆ ಒಂದೊಂದಾಗಿ ಅರಳ್ತಾ ಇದೆ. ಇದೊಂದು ಆವತ್ತು ಕಾಣಿಸಿರ್ಲಿಲ್ಲ ಆಗಿತ್ತು. ಇದೊಂದು ಗಿಡ ಒಂದೇ ಒಂದು ಬುಡ ಇದೆ. ಇದು ಈ ಕಲರಿಂದ ಮತ್ತು ಈ ಕಲರಿಂದು ಎರಡು ಸೇರಿ ಒಂದೇ ಬುಡದಲ್ಲಿ ಆಗಿಬಿಟ್ಟಿದೆ. ಅಂತಂದರೆ ಅದು ಪ್ಲಾಟ್ ಒಳಗೆ ಹಾಕಿ ನಾನು ನೆಟ್ಟಿರುವುದು. ನೆಕ್ಸ್ಟ್ ಇದು ಅವತ್ತು ತೋರಿಸಿದ್ನಾಗಿತ್ತು. ಹಾಗೆ ಇದೊಂದು ಬೇರೆದು ಈ ಕಲರಿಂದು, ಹಾಗೆ ಅಲ್ಲೂ ಒಂದು ಗಿಡ ಸೇಮ್ ಇದೆ. ಹೀಗೆ ತುಂಬ ಆಗ್ತಾ ಇದೆ ಹೂವು. ಹೀಗೆ ಇದನ್ನು ಕೂಡ ರೆಡ್ ರೋಸ್ ಮತ್ತೊಂದು ಹೂವು ಬಿಡೋದು, ಎರಡು ಹೂವು ಇದೆ ಇದಕ್ಕೆ. ಈ ರೀತಿಯಾಗಿ ಎರಡು ಬಿಟ್ಟಿದೆ. ಹಾಗೆ ಇದು ಒಂದು ಬೇರೆದೆ, ಒಂದೊಂದು ಎಸ್ಲು ಗೊಂತ್ಲು ಗೊಂತ್ಲಾಗಿ ಬಿಡುವಂಥದ್ದು. ಈ ರೀತಿಯಾಗಿ ಗುಲಾಬಿ ಗಿಡನ ಚೆಂದ ಕಾಣಿಸ್ತಾ ಇದೆ. ಇನ್ನೂ ಹೂ ಬಿಟ್ಟಿದ್ರೆ ಇನ್ನೂ ಚೆಂದ ಕಾಣಿಸುತ್ತೆ. ಇನ್ನು ಬಿಡತ್ತೆ, ಇನ್ನು ಚಿಗುರು ಬಿಟ್ಟು ಆ ಚಿಗುರಿಗೆ ಮೊಗ್ಗು ಬಂದ ತಕ್ಷಣ ಪೂರ್ತಿಯಾಗಿ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅಡಿಕೆ ಶಶಿ ಇತ್ತಲ್ಲ, ಅಮ್ಮ ಈ ಥರ ಮಾಡಿ ಸರಿಸಿ ಇಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ಕಡೆಗೆ ನೆಕ್ಸ್ಟ್ ಬೇಸಿಗೆಗಾಲದಲ್ಲಿ ನೀರು ಸಾಕಾಗೋದಿಲ್ಲ ಅಂತ ಹೇಳಿ ಇವಾಗಲೇ ಸೈಡಿಗೆ ಎಟ್ಟಿಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಜಟ್ಟು ಕೂಡ ಕಡಿಮೆ ಆಗುತ್ತೆ. ಇವಾಗೇನೋ ನೀರಿದೆ, ನಾವು ಬಿಡೋಕ್ಕೆ ಆಗತ್ತೆ ನಮ್ಮ ಹತ್ರ. ನೆಕ್ಸ್ಟ್ ನೀರಿಲ್ದಿದ್ದಾಗ ಅದನ್ನು ಮತ್ತೆ ಸರಿಸಿದ್ರೂ ಕೂಡ ಆವಾಗ ನೀರು ಸಾಕಾಗದೆ ಇದಕ್ಕೆ ಫುಲ್ಲಾಗಿ ಸತ್ತೋಗ್ಬಿಡತ್ತೆ ಅಂತೇಳಿ ಈ ರೀತಿ ಮಾಡಿದ್ದೀವಿ. ಇಲ್ಲಿನೂ ಕೂಡ ಜಟ್ಟು ವ್ಯವಸ್ಥೆ ಮಾಡಿದ್ದೀವಿ. ಟ್ಯಾಂಕ್ ಫುಲ್ಲು ತುಂಬಿದ್ರೆ ಕರೆಕ್ಟಾಗಿ ಹಾರತ್ತೆ. ಅದಕ್ಕೇನೋ ಕಸ ಹಿಡ್ದಿದೆ ಅನಿಸುತ್ತೆ, ಸ್ಟಾಪ್ ಹಾಕ್ಕೊಂಡಿದ್ಯಪ್ಪ ಹಾಗೆಯೇ. ಹಾಗೆ ಇದಕ್ಕೆಲ್ಲ ಹೀಗೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಇಲ್ಲಿ ಕೂಡ ಅಮ್ಮ ಇವಾಗ ಮತ್ತೆ ಮೆಣಸಿನ ಸಸಿನ ನೆಟ್ಟಿದ್ದಾರೆ, ಬದನೆಕಾಯಿ ಸಸಿನೂ ಕೂಡ ನೆಟ್ಟಿದ್ದಾರೆ. ಎಲ್ಲ ಸಸಿನೂ ನೆಟ್ಟಿ ನೆಟ್ಟಿ ಇಡೋದು. ಆದರೆ ಬದನೆಕಾಯಿ ಸಸಿ ಒಂದು ಕೂಡ ಇಲ್ಲ, ಅಷ್ಟು ಕೂಡ ಹೋಗೇ ಬಿಡ್ತು, ಒಂದು ಬುಡನೂ ಕೂಡ ಇಲ್ಲ, ಅಷ್ಟು ಕೂಡ ಸತ್ತೇ ಹೋಗ್ಬಿಡ್ತು. ಇವಾಗ ಮತ್ತೆ ಸಸಿನ ನೆಟ್ಟಿ ಈಗ ಬದನೆಕಾಯಿ ಗಿಡನ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ. ಈ ಹೂವು ಮತ್ತು ಈ ಹೂವು ಒಂದೇ ಗಿಡಕ್ಕೆ ಆಗಿರೋದು, ಆದರೆ ಇದ್ರ ಕಲರು ಸ್ವಲ್ಪ ವೈಟ್ ಹೊಡಿತಾ ಇದೆ, ಇದು ಸ್ವಲ್ಪ ಕೇಸರಿ ಹೊಡಿತಾ ಇದೆ. ಈ ಹೂವಿಗೆ ಮತ್ತು ಈ ಹೂಗೂ ಭಾಳ ಡಿಫ್ರೆನ್ಸ್ ಇದೆ, ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತೇಳಿ. ಒಂದೇ ಗಿಡಕ್ಕೆ ಅರಳಿರುವಂಥದ್ದು.
ಆದರೆ ಈ ಥರ ಮತ್ತೆ ತುಂಬ ಗಿಡ ಉಂಟು, ಆದರೆ ಈ ಗಿಡಕ್ಕೆ ಮಾತ್ರ ಈ ರೀತಿಯಾಗಿ ಅರಳ್ತಾ ಇದೆ. ನಾವು ಒಂದು ಹೂನ ಇದರ ಆಗಿರ್ಬೋದು ಸ್ವಲ್ಪ ಡಿಮ್ ಕಲರಿಂದ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಕೊಂಬೆಗುಂಟಲ್ಲ ಅಷ್ಟಕ್ಕೂ ಕೂಡ ಇದೇ ಕಲರಲ್ಲಿ ಆಗ್ತಾ ಬಂದಿದೆ. ಆದರೆ ಇದಕ್ಕೆ ಈ ಕಲರಿಗೆ ಬರ್ತಾ ಇದೆ. ಅದು ಏನಂತೇಳಿ ಗೊತ್ತಾಗ್ತಾ ಇಲ್ಲ. ನಾನು ವೈಟ್ ಹೂವು ಅಂತ ಹೇಳಿದ್ನಲ್ಲ, ನೋಡಿ ಇಷ್ಟು ದೊಡ್ಡ ಆಗತ್ತೆ. ಇನ್ನೂ ಹೂವು ಗಿಡ ಚೆನ್ನಾಗಾದರೆ ದೊಡ್ಡ ಆಗತ್ತೆ. ಆದರೆ ಗಿಡ ಯಾಕೋ ಈ ಥರ ಸಾಯ್ತಾ ಇದೆ, ಅಂದರೆ ಒಣ ಒಣಕಾಗ್ತಾ ಇದೆ. ಇಲ್ಲಿ ನೋಡಿ ಚಿಗುರೇ ಬಿಡ್ತಾ ಇಲ್ಲ. ಮೊನ್ನೆ ಯಾರೋ ಬಂದಿದ್ರಾಗಿತ್ತು, ಆವಾಗ ನಾನು ಇಲ್ಲಿ ಹೈಟ್ ಒಂದು ಕೊಂಬೋಗಿತ್ತು, ಅದನ್ನು ಕಟ್ ಮಾಡಿ ಕೊಟ್ಟಿದ್ದೀನಿ. ಅವ್ರ ಮನೆಗೆ ಆದರೂ ಚೆನ್ನಾಗಿರತ್ತೆ ಅಂತೇಳಿ ಇದನ್ನು ತೆಗ್ದು ಒಂದು ಕೊಟ್ಟೊಳಗೆ ಹಾಕಿ ಬದುಕಿಸ್ಬೇಕು ಅಂತ ಇದ್ದೀನಿ. ಈಗ ನೋಡಿ ಈ ಥರ ಚಿಗುರೇ ಬಿಡ್ತಾ ಇಲ್ಲ. ಇದಕ್ಕಿಂತನೂ ದೊಡ್ಡ ಆಗ್ತಿತ್ತು ಇವು, ಇವಾಗಲೂ ಇಷ್ಟು ದೊಡ್ಡ ಆಗಿದೆ, ಇದಕ್ಕಿಂತನೂ ಸ್ವಲ್ಪ ದೊಡ್ಡನೇ ಆಗುತ್ತೆ ಇದಕ್ಕೆ ಚೆನ್ನಾಗಿ ಗಿಡ ಹಾಕಿದಿದ್ರೆ. ಯಾಕೋ ಇದು ಈ ಥರ ಒಣ ಒಣ ಆಗ್ತಾ ಉಂಟು. ನೋಡಿದ್ರೆ ಬುಡ ಇಷ್ಟು ದೊಡ್ಡ ಉಂಟು ಇದು, ಆದರೂ ಕೂಡ ಇದು ಏನೋ ಸಾಯುತ್ತಾ ಅಥವಾ ಒರ್ಲೆ ಗಿರ್ಲೆ ತಿಂತ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಸಂಜೆ ಕೆಲಸನೆಲ್ಲ ಮುಗಿಸ್ದೆ. ಹೂವಿನ ಗಿಡಕ್ಕೆ ನೀರು ಹಾಕೋದು ಮತ್ತು ಅಡಿಕೆ ಸಸಿಗೆ ನೀರು ಬಿಡೋದು ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಈಗ ಫೈನಲ್ ಆಗಿ ಡ್ಯೂಟಿ ಇರೋದು ನಮ್ಮ ಕೊಟ್ಟಿಗೆ ಕ್ಲೀನ್ ಮಾಡೋದು. ಆಲ್ರೆಡಿ ಇಬ್ಬರನ್ನ ಕೊಟ್ಟಿಗೆಯಲ್ಲಿ ಫುಲ್ ರೆಡಿ ಮಾಡ್ಕೊಂಡಿರ್ತಾರೆ. ಅದನ್ನು ಕ್ಲೀನ್ ಮಾಡಿ ದನಗಳಿಗೆಲ್ಲ ಹುಲ್ಲು ಹಾಕಿ ಎಲ್ಲ ಸರಿ ಮಾಡಿ ಇಡುವ. ಹುಡುಗಿ ಆರಾಮಿಲ್ಲಾಗಿತ್ತು, ಈಗ ಸ್ವಲ್ಪ ಆರಾಮಾಗಿದ್ದಾಳೆ. ಸ್ವಲ್ಪ ಫುಲ್ 2 ದಿನಕ್ಕೆ ಫುಲ್ ಸಪೂರ ಆಗಿಬಿಟ್ಟಿದ್ಲಾಗಿತ್ತು. ಪಾಪ ಅನ್ಸೋಯ್ತು ಇವಳು ನೋಡಿ, ಅಯ್ಯೋ ಪಾಪ. ಅದಕ್ಕೆ ತೋಟ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ನಲ್ಲ 2 ದಿನ, ಹಾಗಾಗಿ ಅವಳಿಗೆ ಫುಲ್ ಆರಾಮಿಲ್ದೆಯ ಫುಲ್ ಸಪೂರ ಆಗಿಬಿಟ್ಟಿದ್ಲಾಗಿತ್ತು. ನಾವು ಕಡೆಗೆ ಔಷಧಿನ ಹಾಕಿ ಟ್ಯಾಬ್ಲೆಟ್ಸ್ ಎಲ್ಲ ತಂದು ಹಾಕಿದ್ವಿ. ಇವಾಗ ಸ್ವಲ್ಪ ರೆಡಿಯಾಗಿದ್ದಾರೆ. ನಮ್ಗೆ ಭಯ ಆಗೋಗಿತ್ತು ಮೊದಲೇ ಇವಳು ಅವಳಕ್ಕಿಂತ ಇವಳೇ ದೊಡ್ಡವಳು, ಆದರೂ ಕೂಡ ಬೆಳವಣಿಗೆಯಲ್ಲಿ ಸ್ವಲ್ಪ ವೀಕ್ ಇದ್ದಾಳೆ, ಅವಳಿಗೆ ಈ ಥರ ಆಗಬೇಕಿತ್ತು ಅಂತ ಹೇಳಿ ಈಗ ದನಗಳಿಗೆಲ್ಲ ಬರೋಕ್ಕಿಂತ ಮುಂಚೆನೇ ಕೊಟ್ಟಿಗೆಲೆಲ್ಲ ಹುಲ್ಲು ಹಾಕಿ ನೋಡುವ. ಸೊ ಆಲ್ರೆಡಿ ಸುಮಾರು ಸಂಜೆ ಆಗಿದೆ. ಹಾಗೆ ನಾಳೆ ಮಕರ ಸಂಕ್ರಾಂತಿ ತಯಾರಿ. ಹಬ್ಬ ನಮ್ಮನೇಲಿ ಅಷ್ಟೊಂದು ಮಾಡೋದಿಲ್ಲ, ಸಿಂಪಲ್ಲಾಗಿ ಆಚರಣೆ ಮಾಡ್ತೀವಿ ಅಷ್ಟೇ. ಹಾಗೆ ಕೊಟ್ಟಿಗೆನೆಲ್ಲ ಕ್ಲೀನ್ ಮಾಡಿ ಹುಲ್ಲನ್ನೆಲ್ಲ ಹಾಕಿ ಸುಮ್ಮನೆ ನೆಕ್ಸ್ಟ್ ಮನೆ ಒಳಗೆಲ್ಲ ಕ್ಲೀನ್ ಮಾಡೋದು. ಇವತ್ತು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾಳೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಕ್ಲೀನ್ ಮಾಡಬೇಡ. ಅಪ್ಪ ಅಮ್ಮ ಇಬ್ಬರು ಕೂಡ ತೋಟಕ್ಕೆ ಹೋಗಿದ್ದಾರೆ. ಬೆಳಿಗ್ಗೆ ಹೊತ್ತು ಆ ತೋಟಕ್ಕೆ ಹೋಗಿದ್ರಾಗಿತ್ತು. ಇವತ್ತೆ ಮತ್ತೆ ಅಲ್ಲಿ ಅಡುಗೆ ಕೊಯ್ಯೋದಿಲ್ಲ, ಅಡಿಕೆಲ್ಲ ತುಂಬ ಬಿದ್ದಿರುತ್ತೆ, ಮಂಗ ಬಂದ್ಕೊಂಡು ಆಲ್ರೆಡಿ ತುಂಬ ಬಿದ್ಕೊಂಡಿದೆಯಂತೆ, ಅದನ್ನೆಲ್ಲ ಹೆಕ್ತಾರೆ, ಹೆಕ್ಲಿಕ್ಕೆ ಹೆಕ್ಕಿಟ್ಟು ಬರ್ತಾರೆ ಅಂತ ಹೇಳಿ ಆಲ್ರೆಡಿ ಹೋಗಿದ್ದಾರೆ. ಸೊ ನಾನು ಮನೇಲಿದ್ದೀನಿ, ಅವ್ರು ಬರೋಕ್ಕಿಂತ ಮುಂಚೆ ಎಲ್ಲ ಕೆಲಸನ ಮಾಡಿಟ್ರೆ ಬೇಗ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅಮ್ಮ ಅವರು ಬರೋ ತನಕ ಸ್ವಲ್ಪ ಸಂಜೆ ಆಗುತ್ತೆ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಮತ್ತು ಅಮ್ಮಂಗೆ ಆಲ್ರೆಡಿ ಸುಸ್ತಾಗಿರುತ್ತೆ, ಅವ್ರು ಬಂದು ಎಲ್ಲ ಕೆಲಸನ ಮಾಡಬೇಕು, ಹಾಗಾಗಿ ನಾನೇ ಮಾಡಿಡ್ತಾ ಇದ್ದೀನಿ. ಇನ್ನೇನಿಲ್ಲ, ಜಸ್ಟ್ ಇನ್ನು ಕೊಟ್ಟಿಗೆ ಕ್ಲೀನ್ ಮಾಡಿದ ತಕ್ಷಣ ಮನೆ ಒಳಗಿನ ಕೆಲಸ ಮಾಡಿಬಿಟ್ರೆ ಮುಗೀತು. ಸೊ ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗುವ, ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.